Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಬೆಳಗ್ಗೆ ಆದ ತಕ್ಷಣ ಒಂದಷ್ಟು ರೂಟೀನ್ ಇರುತ್ತೆ. ಅದು ಸಮ್ಮರ್ ಟೈಮಲ್ಲಿ ಮಾತ್ರ ನಾನು ಇದನ್ನೆಲ್ಲ ಫಾಲೋ ಮಾಡೋದು, ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಮಾಡೋದಿಲ್ಲ. ಅದು ನನಗಿಷ್ಟನೂ ಇಲ್ಲ. ಸಮ್ಮರಲ್ಲಿ ಇದನ್ನೆಲ್ಲ ಈಸಿಯಾಗಿ ನಾವು ಏನದು ಫಾಲೋ ಮಾಡ್ಬೋದು. ಆ್ಯಂಡ್ ನಾನು ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಅದಾದಮೇಲೆ ಅವಳಿಗೂ ಸ್ವಲ್ಪ ಹಾಲೆಲ್ಲ ಕುಡಿಸ್ಬಿಟ್ಟು, ಬಾದಾಮಿ ಹಾಲು ಕುಡಿಸಿ, ಅದಾದಮೇಲೆ ನಾನು ಈಗ ಏನು ಕ್ಯಾರೆಟ್ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಸ್ವಲ್ಪ ಮೆಣಸು, ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿ ಇದು ಜ್ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ ಆ್ಯಂಡ್ ಸ್ಕಿನ್ಗೂ ಕೂಡ ಒಳ್ಳೆಯದು. ಆ್ಯಂಡ್ ಇದು ಬಂದು ಮಧ್ಯಾಹ್ನ ಲಂಚು, ರೈಸು ಮತ್ತು ಮಜ್ಜಿಗೆ ಹುಳಿ ಸಂಡಿಗೆ ಮಾಡಿದ್ದೆ. ಅಮ್ಮ ಮೊನ್ನೆ ಸಂಡಿಗೆ ಮಾಡಿದ್ರಲ್ಲ, ಅದೇ ಇದು ಸಂಡಿಗೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೆನು ಕೂಡ ಹೀಗಿತ್ತು. ನಾವು ಮಧ್ಯಾಹ್ನ ಜಾಸ್ತಿ ಊಟ ಮಾಡ್ತೀನಿ, ಅಂದರೆ ರಾತ್ರಿ ನೈಟು ಹಶ್ವಾಗಬಾರ್ದು, ಆ ಥರ ನಾನು ಮಧ್ಯಾಹ್ನನೇ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡ್ತೀನಿ. ಸೊ ಅದೆಲ್ಲ ಆದಮೇಲೆ ನಾನು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗೀತು. ಸೊ ಹಾಗೆ ಒಂದು home tour, ಚಿಕ್ಕದಾಗಿ ಒಂದು home tour ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಂದು ನನ್ನ ಕಿಚನ್. ಎಸ್, ನನ್ನ ಕಿಚನ್ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ನನಗೆ ಮನೆಗಳಲ್ಲಿ ಕಿಚನ್ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟ ಆಗುತ್ತೆ ನನಗೆ ಕಿಚನ್ ಅಂದರೆ. ಸೊ ಹಾಗಾಗಿ ನನ್ನ ಕಿಚನ್ ಅಂತ ಹೇಳ್ತಾ ಇದ್ದೀನಿ. ಚಿಕ್ಕದಾಗಿ ಒಂದು home tour ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ಇಲ್ಲಿ ಊಟ ಕೂಡ ಆಯಿತು. ಈಗ ನಮ್ಮ ತೇಜು ಅಂದರೆ ನಮ್ಮ ಮನೆಯವ್ರು ಕೂಡ ಬರ್ತಾರೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ಎತ್ತಿಟ್ಟು, ನಮ್ಮದೆಲ್ಲ ಪಾಪದು ನಂದು ಊಟ ಎಲ್ಲ ಆಯಿತು. ಸೊ ಇದು ನನ್ನ ಕಿಚನ್ನು ತುಂಬ ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಜಾಸ್ತಿ ಏನು ಮನೆ ಸಾಮಾನೆಲ್ಲ ಇಟ್ಕೊಂಡಿಲ್ಲ, ಎಲ್ಲ ಒಳಗಡೆ ಹಾಕಿ ತುಂಬಿಸಿಟ್ಬಿಟ್ಟಿದ್ದೀನಿ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಇದು ಬಂದು ಹಾಲ್, ತುಂಬ ಡೀಸೆಂಟಾಗಿ ತುಂಬ ಚೆನ್ನಾಗಿದೆ. ಸಾಕು, ಇರೋದು ನಾಲ್ಕು ಜನಕ್ಕೆ ಈ ಮನೆ ಸಾಕು ಅಂತ ಅಂದ್ಕೊಂಡು ಇದನ್ನು ನಾನು ಮನೆ ಮಾಡಿದ್ದಂಥದ್ದು. ಇದು ಸಿಂಗಲ್ ಏನು 1 BHK, ತುಂಬ ಚೆನ್ನಾಗಿದೆ. ಆ್ಯಂಡ್ ದೇವ್ರ ಮನೆ ಇಲ್ಲಿ ಬರುತ್ತೆ. ದೇವ್ರ ಮನೆಯೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಹೊರ್ಗಡೆ ಏನದು ವರಂಡ ಏನಿದೆಯೋ ಇದಿಷ್ಟು ಇಲ್ಲಿದೆ. ಸ್ವಿಂಗು ಹಾಕೋದಕ್ಕೆ ಸ್ವಲ್ಪ ಜಾಗ ನಮಗೆ ಹಿಡಿಸ್ಲಿಲ್ಲ ಹಾಲಲ್ಲಿ. ಸೊ ಹಾಗಾಗಿ ಹೊರ್ಗಡೆ ಇಟ್ಟಿದ್ದೀನಿ. ಹೊರ್ಗಡೆ ಇದ್ರೂ ಆರಾಮಾಗಿ ಕೂತ್ಕೋಬೋದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸಂಜೆ ನಾವು ಸ್ವಲ್ಪ ಪಾಪುಗೆ ಬಟ್ಟೆ ತೊಗೋಬೇಕಿತ್ತು. ಈಗ ಪಾಪುಗೆ ಎಲ್ಲ ಬಟ್ಟೆನೂ ಚಿಕ್ಕದು ಆಗ್ತಾಯಿದೆ. ಸೊ ಹಾಗಾಗಿ ಅವಳಿಗೇನಾದರೂ ಯಾವುದಾದ್ರು ವೆಕೇಷನ್ಸ್ಗೆ ಅಥವಾ ಫಂಕ್ಷನ್ಗೆ ಬಟ್ಟೆ ಹಾಕಬೇಕು ಅಂತಂದರೆ ಅವಳಿಗೆ ಪ್ರೆಸೆಂಟು ಹೊಸದು ತಗೊಂಡೇ ಹಾಕಬೇಕು. ಸೊ ಹಾಗಾಗಿ ಅವಳಿಗೆ ಒಂದು ಬಟ್ಟೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಕಲೆಕ್ಷನ್ಸು, ಮಕ್ಕಳು ಬಟ್ಟೆ. ಸೊ ಅವಳು ಕೂಡ ಬಟ್ಟೆ ತೊಗೊಂಡು ಈಗ ಮನೆಗೆ ಹೊರಡಬೇಕು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಬಟ್ಟೆ ಶಾಪಿಂಗ್ ಎಲ್ಲ ಆದಮೇಲೆ ಅವಳಿಗೆ ಅಷ್ಟೇ ತೊಗೊಂಡಿದ್ದು. ಅದಾದಮೇಲೆ ನಾವು ಸ್ವಲ್ಪ ಏನೋ ದಹಿ ಪೂರಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ನಮ್ಮ ಮನೆಯವ್ರು ಯಾವಾಗಲೂ ಇದು ತಿಂತಾ ಇರ್ತಾರೆ, ಅವ್ರಿಗೆ ಇಷ್ಟ ಇದು. ಸೊ ಅದಾದಮೇಲೆ ನೈಟು ಬಂದು ಮತ್ತು ಬೇಳೆ ಸಾರು ಅನ್ನ ಮಾಡಿದೆ. ನಮ್ಮ ಮನೆಯವರು ವಡೆ ತೊಗೊಂಬಂದಿದ್ರು. ನಾನು ದಹಿ ಪೂರಿ ತಿಂದಿದ್ದರಿಂದ ಹೊಟ್ಟೆ ಹಶ್ವಾಗಿರಲಿಲ್ಲ. ಸೊ ಅವರಿಗೆಲ್ಲ ಊಟಕ್ಕೆ ಬಡಿಸಿ ಆರಾಮಾಗಿ ಕುತ್ಕೊಂಡಿದ್ವಿ TV ನೋಡಿಕೊಂಡು. ಅಷ್ಟರಲ್ಲಿ ನಮ್ಮ ಅಕ್ಕ ಪಾಪಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಆಂಬುಲೆನ್ಸಲ್ಲಿ ಕರ್ಕೊಂಬಂದರು. ಎದ್ನೋ ಬಿದ್ನೋ ಅನ್ನೋಂಗೆ ನಾನು, ನಮ್ಮಮ್ಮ, ಪಾಪು, ನಮ್ಮ ಮನೆಯವರು ಎಲ್ಲರೂ ಹೋಗಿದ್ವಿ. ಏನೂ ಆಗಿಲ್ಲ, ಕಫ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ದಾರೆ ಅಷ್ಟೇ. ಸೊ ನಮಗಂತೂ ತುಂಬ ಭಯ ಆಗಿತ್ತು, ಬಟ್ ಈಗ ಚೆನ್ನಾಗಿದ್ದಾನೆ, ಓಕೆ. ಆ್ಯಂಡ್ ಡಾಕ್ಟ್ರು ಕೂಡ ಒನ್ ಡೇ ಇಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಪಾಪುನ ಅಡ್ಮಿಟ್ ಮಾಡಿಕೊಂಡ್ರು. ಸೊ ನಾವು ಕೂಡ ಒಂದು ದಿನ ನೈಟು ಪಾಪು ಜೊತೆನೇ ಇದ್ವಿ. ಸೊ ಈಗ ಆರಾಮಾಗಿ ಚೆನ್ನಾಗಿದ್ದಾನೆ. ಮಕ್ಕಳಂದಮೇಲೆ ಇದೆಲ್ಲ ಸರ್ವೇ ಸಾಮಾನ್ಯ, ಏನು ಮಾಡೋದಕ್ಕಾಗೋದಿಲ್ಲ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯವಾಗಿರುತ್ತೆ. ಆ್ಯಂಡ್ ಯಾ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬರಲಾ, bye, take care, lots of love, thanks.